ಸುಂದರವಾದಂಥ ಭಾರತ ದೇಶ. ಒಬ್ಬ ಯಾವ ವಿದೇಶದವ ಮನುಷ್ಯ ಈ ಭಾರತ ದೇಶ ಹಂಗದ, ಮುತ್ಯಾನ ಜಾತ್ರೆ ನಡೀತದ, ಸಂತ್ರದಾರ, ಸಂಸ್ಕೃತಿ ಬಹಳ ದೊಡ್ಡದು, ಏನೆಲ್ಲ ನೋಡ್ತೀವಿ ಹೇಳ್ತಾರ. ಈ ಭಾರತ ಒಮ್ಮೆ ನೋಡಿ ಬರ್ಬೇಕಂತ ಹೊಂಟತ್. ಭಾಳ ವಿದೇಶದ ಮನುಷ್ಯ ಈ ಭಾರತ ದೇಶ ಬಗ್ಗೆ ಏನೇನೋ ಕೇಳ್ಕೊಂಡಿದ್ದವ. ಏನೇನೋ ಕೇಳ್ಕೊಂಡಂಥ ಮನುಷ್ಯ ನೋಡೇ ಬರ್ಬೇಕಂತ ಒಬ್ಬ ಬಹಳ ದೊಡ್ಡ ಸಾವಿರಾರು ಕೋಟಿ ಆಸ್ತಿವಂತ ಶ್ರೀಮಂತ ಮನುಷ್ಯ, ಬುದ್ಧಿವಂತ ಈ ಭಾರತ ದೇಶ ನೋಡಕ್ಕೆ ಬಂದ. ಭಾರತ ದೇಶ ನೋಡಕ್ಕೆ ಬಂದ. ರಾತ್ರಿ ಮುಂಬೈದಾಗ ಬಂದ ವಿಮಾನದಾಗ ರಾತ್ರಿ ಹಿಡಿದ 11ಕ್ಕೆ ದೊಡ್ಡ ಲಾಜಿಂಗ್ ಮಾಡಿದ. ಹೋಗಿ ಅಲ್ಲೆಲ್ಲ ಫ್ರೆಶ್ ಆದ, ಊಟ ಬತ್ತು, ಊಟ ಮಾಡಿ ಎಲ್ಲ ಮಾಡಿದ. ಆ ಮುಂಜಾನೆ ಹರಿವತ್ತು ಎದ್ದ ಕೂಡಲೇ ವಾಕಿಂಗ್ ಮಾಡೋದು ಅವನೊಂದು ರೂಢಿ. ಅವಂದಾಗ ಇನ್ನೆಲ್ಲ ಆರಾಮ್ ಊಟ ಅದು ಮಾಡಿ ಈ ಮುಂಬೈ ಸಿಟಿ ಹಿಡ್ಕೊಂಡ ಇನ್ನು ಹಳ್ಳಿತನ ಬಿಜಾಪುರ ತನ ಇದೇನೇನೋ ದೊಡ್ಡ ಹೇಳ್ತಾರೆ ನೋಡೋನು. ಮೊದಲು ಮುಂಜಾನೆ ವಾಕಿಂಗ್ ಮಾಡೋಣ ಅಂತ ಜರ ಶುಗರ್ ಮನುಷ್ಯ ರಾತ್ರಿ ಬಂದು ಮಕ್ಕೊಂಡಿದ್ದ. ಹರಿಯವತ್ತು ಸಮುದ್ರ ದಾಂಡಿ, ಉಸಿಗಿನ ಪ್ರದೇಶ, ಮುಂಬೈ ಸಮುದ್ರ ದಾಂಡಿಗೆ ಒಂದು ತಾಸು ತನ ಓಡ್ತಿದ್ದ. ಓಡಿ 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 ಮೇಯೆಲ್ಲ ಬೆವರು ಬಿಡ್ತು. ಸಮುದ್ರ ದಾಂಡಿಗೆ ಉಸುಕಿನ ತೆಕ್ಕ ಒಂದು ಕಟ್ಟಿತ್ತು, ಕಟ್ಟಿ ಮ್ಯಾಗ ಕುಂತ. ಶುಗರ್ ಮನುಷ್ಯರು ಏನೇನಾರ ಸ್ವಲ್ಪ ತಿನ್ಬೇಕಲ್ಲ, ಬಿಸ್ಕಿಟ್ ಇತ್ತು ಅವ್ನ ಕಿಶ್ಯಾಗ. ಓಡಿದ್ದ ಯಾಕೋ ಒಂದಿಟ್ಟು ಶುಗರ್ ಕಡಿಮೆ ಅನ್ಸಾಯ್ತು, ಒಂದು 4 ಬಿಸ್ಕಿಟ್ ತಿನ್ಬೇಕಂತ ಬಿಸ್ಕಿಟ್ ಕೈಯಾಗ ತೊಗೊಂಡ. ಆಟೋತನ ಒಂದು 3ರಿಂದ 4 ವರ್ಷದ ಒಂದು ಸಣ್ಣ ಮಗು, ಹೆಣ್ಣು ಕೂಸ, ಕೇಳಂಗದ ಕತೆ. ಒಂದು 3-4 ದಿನ 4 ವರ್ಷದ ಒಂದು ಸಣ್ಣ ಕೂಸ, ಬಿಚ್ಚಿದ ಜಡೆ, ಕೆದರಿದಂಥ ಕೂದಲ. ಆ ಕೂಸು ಯಾರ ತಂದೆ ತಾಯಿ ಇಲ್ಲ, ಹರಕ ಹೊಟ್ಟೆ ಮ್ಯಾಗೆಲ್ಲ ಬಟ್ಟೆ ಹರಿದಿತ್ತು, ಕೆದರಿದ ಕೂದಲು, ಅದಕ್ಕೆ ಯಾರೂ ಇಲ್ಲ, ಅನಾಥ ಕೂಸ. ಇದೆಲ್ಲ ಕೂದಲೆಲ್ಲ ಬಿಚ್ಚಿತ್ತು, ಸಣ್ಣ ಕೂಸ ಆ ಸಮುದ್ರದ ಅಣ್ಣಿ ಅಳ್ಕೋತ ಹೊಂಟಿತ್ತು. ಇವು ಕೈಯಾಗ ಬಿಸ್ಕಿಟ್ ತೊಗೊಂಡಿದ್ದ. ಈ ಅಳ್ಕೋತ ಹೋಗಿ ಹುಡುಗಿನ ನೋಡಿದ. ಇದು ಅಂದವ, ಏನಂದ, ಇದ ಗ್ರೇಟ್ ಇಂಡಿಯಾ, ಏನೇನೋ ಹೇಳ್ತಿರಲ್ಲ, ಇನ್ನ ಸೂರ್ಯ ಬಂದಿಲ್ಲ, ಎದ್ದು ಕೂಡಲೇ ಭಿಕಾರಿ ಭಿಕ್ಷುಕರು ನೋಡೋದು ಬಂತಲ್ಲ, ಇಲ್ಲೇ ನೋಡಿ ನಿನ್ನೇನು ಹೋಗೋದು ಮುಂಬೈದಾಗ ಅಂದವ. ಸ್ಟಾರ್ಟ್ ಈ ಪ್ರಾರಂಭದಾಗ ಇದು ಯಾವುದೋ ಅಳಾದತಿ, ಹಿಂದಿಲ್ಲ ಮುಂದಿಲ್ಲ, ಅನಾಥಾಗಿ ಅಳಾದತಿ. ಅಂದರೆ ಈ ದೇಶ ಎಲ್ಲ ಬಡವ್ರದ್ದು, ಭಿಕ್ಷುಕರದು, ದರಿದ್ರ ದೇಶ, ಇನ್ನೇನು ನೋಡುವತ್ತೆ ಅಂತ ಅನಿಸ್ತು. ಇಲ್ಲೇ ನೋಡಲಿಲ್ಲ ನಾವು ಎದ್ದು ಕೊಡ್ಲೆ, ಇನ್ನು ಇಂಥ ಸಾವಿರಗಟ್ಟಲೆ ನೋಡಬೇಕು. ಆದರೂ ಮನುಷ್ಯ ಅಂದ ಬಳಕ ನೀವು ಕರುಣಾ ಅಂತ ಹೇಳ್ತಿರಲ್ಲ, ಇರ್ತೈತಿ ಅಲ್ಲ. ಯಾರಿದ್ರೆ ಇರುವಾತು ಒಬ್ಬ ಹೆಂಗೆ ತಿನ್ನೋದ, ಒಂದು 4 ಬಿಸ್ಕಿಟ್ ಕೊಡ್ಬೇಕಂದ್ರೆ ಏ ಬಾ ಅಂತ ಕಮಿಂಗ್. ಪಾಪ ಅದು ಹ್ಞೂ ಅಂತ ಮುಂದೆ ಹೊಂಟಿತ್ತು. ಕೈ ಮಾಡಿ ಕರೆದಾಗ ಪಾಪ ಸಣ್ಣ ಕೂಸು ಮುಂದೆ ಬಂದ ನಿಂತು. ನಿಂತಾಗ ಒಂದು 7, 8, 10 ಬಿಸ್ಕಿಟ, ಅರ್ಧ ಪಾಕೆಟ್ ಬಿಸ್ಕಿಟ್ ತೊಗೊಂಡ, ಹುಡುಗಿ ಕೈಯಾಗ ತೊಗೊಂಡ, ಕೊಟ್ಟ. ಹೋಗ್ ಗೋ ನಾವು ತಗೋ, ತಿನ್ನೋಕೆ ಹೋಗಿ, ನಿಂದು ಏನು ಗೊತ್ತಿಲ್ಲ, ಬಯೋಡೇಟಾ ನಿನ್ನ ಹೆಸರ ನೀ ಏನು ಗೊತ್ತಿಲ್ಲ, ತಗೋ ಬಿಸ್ಕಿಟ ಗೋ ಅಂದವು. ಈ ಕೂಡ ತಗೋತು, ಆ ಬಿಸ್ಕಿಟ್ ತೊಗೊಂಡು ಅಳ್ಕೋತ ಹೊಂಟಿತು. ನಾವು ಸುಮ್ಮನೆ ನೋಡ್ಕೋತ ಕುಂತಿದ್ದ. ಇವನು ಬಿಟ್ಟು ಒಂದು 10 ಹೆಜ್ಜೆ ಹೋಗಿತ್ತ ಆ ಕೂಸ. ಅಲ್ಲೊಂದು ಸಣ್ಣ ನಾಯಿ ಮರಿತ್ತು.
ಇವನ್ ಬಿಟ್ಟು ಒಂದು 8-10 ಹೆಜ್ಜೆ ಹೋಗಿತ್ರಿ. ಅಲ್ಲೊಂದು ಸಣ್ಣ ನಾಯಿ ಮರಿ ಇತ್ತು. ಪಾಪ ಅದಕ್ಕೂ ತಾಯಿಲಿ ತೀರ್ಕೊಂಡಿತ್ತು. ಹಸದಾದ ಮರಿ ಉಸುಕಿನಾಗ ಹೊಳ್ಳಾಡ್ತಿತ್ತು. ಸಣ್ಣ ಮರಿ ಒಂದು 5-6 ತಿಂಗಳ ಮರಿ ಹೊಳ್ಳಾಡ್ತಿತ್ತು. ಅದು ಒದರಾಕತ್ತಿತ್ತು ಕೆಟ್ಟ. ಈ ಕೂಸಿಗೆ ಅವನು ಬಿಸ್ಕಿಟ್ ಕೊಟ್ಟ. ಈ ಬಿಸ್ಕಿಟ್ ತೊಗೊಂಡು ಕೂಸು ಹೊಂಟಿತ್ತು. ಈ ಕೂಸಿನ ನೋಡಿ ಅಪಹಾಸ್ಯ ಮಾಡಿದ, ಬಡವ್ರ ದೇಶ ತಂದ, ಬಿಸ್ಕಿಟ್ ಕೊಟ್ಟ. ಇದು ಹೊಂಟಿತ್ತು, 4 ಹೆಜ್ಜೆ ಹೋಗಿತ್ತು. ಆ ನಾಯಿ ಮರಿ ಅವು ಇಲ್ಲ ಹಾಲಿಲ್ಲ, ಹೊರಳಾಡಿ ಒದರಾದಿತ್ತು. ಈ ಕೂಸ ಹೋಗಿ ಆ ನಾಯಿ ಮರಿ ತನ್ನ ತೊಡೆ ಮೇಲೆ ತಗೋತು. ಆ ನಾಯಿ ಮರಿ ತನ್ನ ತೊಡೆ ಮೇಲೆ ತೊಗೊಂಡು ತನ್ನ ಕೈಯಾಗಿದ್ದಂಥ ಒಂದು 4 ಬಿಸ್ಕಿಟನ್ನು ತಿನ್ನಿಸ್ಲಾಕ ಶುರು ಮಾಡಿತು. ಅವ ಕಟ್ಟಿ ಮ್ಯಾಗ ಕೂತಂತ ಇವ್ ಕಣ್ಣಾಗ ನೀರು ಬಂತು. ಕಣ್ಣಾಗ ನೀರು ಬಂದು ಒಂದು ಮಾತಂದ. ಕಟ್ಟಿ ಮ್ಯಾಗ ಕೂತಂತ ಅವ ಅದ್ರ ಕಡೆ ನೋಡ್ದ, ಕಣ್ಣಾಗ ನೀರು ತೊಗೊಂಡು ಕಣ್ಣೀರು ತುಂಬಿದವಾಗ ಒಂದು ಮಾತಂದ, ಗ್ರೇಟ್ ಇಂಡಿಯಾ ಅಂದ. ಯಾಕೆ ಗ್ರೇಟ್ ಇಂಡಿಯಾ ಅಂದ? ಅದಕ್ಕೆ ಯಾರಿಲ್ಲ, ಅದು ಅನಾಥ. ಅದ್ರ ತನ್ನ ತಕ್ಕಿದ್ದದ್ದನ್ನ ತನಗೆ ಆಗ್ಬೇಕನ್ಲಾರ್ದ ಇನ್ನೊಂದು ಕಷ್ಟದಲ್ಲಿ ಐತೆ ಅಂತ ತಿಳ್ಕೊಂಡು ತನ್ನ ಹೊಟ್ಟಿ ಇವತ್ತು ಮರೆತ ಆ ನಾಯಿ ಮರಿ ತಿನ್ನಿಸುವಂಥ ಪ್ರೀತಿ ಮಾಡುವಂಥ ಕರುಣಾ ಬುದ್ಧಿ ಎಲ್ಲರ ಇದ್ರೆ ಅದು ಭಾರತ ದೇಶದಲ್ಲಿ ಐತಿಪ್ಪ. ಜೀವನದಲ್ಲಿ ಹಂಚಿಕೊಂಡು ಉಣ್ಣವರ ದೇಶ. ಸುಖ ಬಂದಾಗ ಬರಲಿ, ದುಃಖ ಬಂದ್ರೆ ಬರಲಿ, ಸುಖ ದುಃಖದ ಮಧ್ಯದಲ್ಲಿ ಏನೇ ಇದ್ರೂ ಸಹಿತ ಪ್ರೀತಿಯಿಂದ ಹಂಚಿಕೊಂಡು ಬಾಳಿ ಬದುಕ್ತಕ್ಕಂಥವ್ರ ದೇಶ. ಅದಕ್ಕಾಗಿ ಅಂದವ, ದೇವರೇ ಮತ್ತೊಂದು ಮತ್ತೊಂದು ಜನ್ಮ ಇದ್ರೆ ಇನ್ನೊಮ್ಮೆ ಹುಟ್ಟಿ ಬಂದರೆ ಇಲ್ಲಿ ಕೂಲಿ ಮಾಡಾವದ್ರ ಚಿಂತಿಲ್ಲ, ಈ ಭಾರತ ದೇಶದಾಗ ಹುಟ್ಟಿಸಪ್ಪ, ಇಲ್ಲಿ ಕರುಣ, ಇಲ್ಲಿ ಹೃದಯವಂತರಿದ್ದಾರೆ, ಎಲ್ಲ ಧನವಂತರಂತಲ್ಲ, ಹೃದಯವಂತರಿದ್ದಾರೆ, ಪ್ರೀತಿಸ್ತಕ್ಕಂಥ ಜನ ಇದ್ದಾರೆ, ಅಂಥವ್ರ ದೇಶದಲ್ಲಿ ನಾವು ಇರಬೇಕು ಅಂತ ಸುಂದರವಾಗಿ ಬರೀತಾನೆ. ತನ್ನ ಸುಂದರವಾದಂಥ ತನ್ನ ಚರಿತ್ರೆ ಬರೀತ್ನಾಗ ಬರೀತಾನೆ. ಅದಕ್ಕಾಗಿ ಇಂಥ ದೇಶದೊಳಗೆ ನಾವು ಇದ್ದಾಗ ನಾವೆಲ್ಲರೂ ಏನಾಗಬೇಕು? ಹೃದಯ ಶ್ರೀಮಂತಿಕೆ. ಇಡೀ ಸಿದ್ದೇಶ್ವರ ಅಪ್ಪ ಅವರು ಜೀವನದ 50-60 ವರ್ಷ ಲಕ್ಷ ಲಕ್ಷ ಪ್ರವಚನ ಮಾಡೋ ಸಹಿತ ಹೃದಯವಂತರಿರಬೇಕು, ದಯಾವಂತರಿರ್ಬೇಕು. ಅಪ್ಪಗಳು ಕೊನೆಯವರೆಗೆ ಏನು ಹೇಳ್ಕೋತ ಬಂದ್ರಂದ್ರೆ, ಯಾರ ಬಂದಾಗ ಪ್ರಸಾದ ಮಾಡ್ರಿ. ಒಬ್ಬ ದನ ಕಾಯ ಬಂದರೂ ಸಹಿತ ಅಷ್ಟ ಪ್ರೀತಿ, ಒಬ್ಬ ದೊಡ್ಡ ಎಲ್ಲ ಫಿಲಾಸಫರ್ ಬಂದರೂ ಸಹಿತ ಅಷ್ಟ ಪ್ರೀತಿ ಅಲ್ಲ. ಅಪ್ಪೋಳು ಎಲ್ಲ ಜನರ ಪ್ರೀತಿ ಮಾಡಿ ಹೋದ್ರು. ಅದಕ್ಕಾಗಿ ಕರುಣವಿರಲಿ ಜೀವರೊಳು.